ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಸ್ವಾಮಿ ವಿವೇಕಾನಂದರು ಹೇಳಿರುವಂಥ ಸ್ಫೂರ್ತಿದಾಯಕ ಮಾತುಗಳು. ಅವರು ಹೇಳಿರುವ ಮಾತುಗಳು ತುಂಬ ಅದ್ಭುತವಾಗಿವೆ. ಯುವಕರಿಗೆ ಅನೇಕ ಕರೆಗಳನ್ನು ನೀಡಿದ್ದಾರೆ. ಅವರಿಗೆ ಯುವಕರಂದರೆ ಪಂಚಪ್ರಾಣ. ಅವರು ಕೇವಲ ಬದುಕಿದ್ದು 39 ವರ್ಷ ಮಾತ್ರ. ಆದರೆ ಅವರ ಸ್ಫೂರ್ತಿದಾಯಕ ಮಾತುಗಳು ಇನ್ನೂ ಕೂಡ ಜಗತ್ ಪ್ರಸಿದ್ಧವಾಗಿವೆ. ಸ್ವಾಮಿ ವಿವೇಕಾನಂದರು ಹೇಳುವ ಅದ್ಭುತ ಮಾತು strength is life, weakness is death ಅಂತ. ಇದರ ಮೀನಿಂಗ್ ಇಷ್ಟೇ. strength is life ಅಂದರೆ ನಮ್ಮ ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ನಮ್ಮಲ್ಲಿ ಶಕ್ತಿ ಇರತ್ತೆ, ಅದೇ ನಮ್ಮ ಜೀವನ. ನಮ್ಮಲ್ಲಿ ವೀಕ್ನೆಸ್, ದೌರ್ಬಲ್ಯ ಅನ್ನೋದು ಕೂಡ ಇರತ್ತೆ, ಅದೇ ನಮಗೆ ಮರಣಕ್ಕೆ ಕಾರಣವಾಗತ್ತೆ. ಇದರ ಅರ್ಥ ಇಷ್ಟೇ, ನಾವು ನಾಲ್ಕು ಜನರ ಜೊತೆ ಬದುಕ್ತಾ ಇದ್ದೇವೆ ಈ ಪ್ರಪಂಚದಲ್ಲಿ ಅಂದಮೇಲೆ ಈ ಪ್ರಪಂಚದಲ್ಲಿರೋ ಜನರು ಕೂಡ ನಮ್ಮ ವೀಕ್ನೆಸ್ಸನ್ನೇ ಹುಡುಕ್ತಿರ್ತಾರೆ ನಮ್ಮನ್ನು ತುಳಿಯೋದಕ್ಕೆ. ಪ್ರತಿ ಕ್ಷಣ ನಮ್ಮ ವೀಕ್ನೆಸ್ ಏನು ಅಂತ ಕಂಡುಹಿಡಿದು ನಮಗೆ ಅವಮಾನ ಮಾಡ್ತಾರೆ. ನಾವು ಹೋಗೋ ಆಫೀಸಲ್ಲಾಗಿರ್ಬೋದು ಅಥವಾ ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲಾಗಿರ್ಬೋದು, ನಾಲ್ಕು ಜನ ನಮ್ಮ ಜೊತೆ ಇದ್ದೇ ಇರ್ತಾರೆ. ಅವ್ರ ಮುಖ್ಯ ಉದ್ದೇಶ ನಮ್ಮ ವೀಕ್ನೆಸ್ಸನ್ನು ಕಂಡುಹಿಡಿದು ನಮ್ಮನ್ನು ತುಳಿದು ನಮಗೆ ಅವಮಾನ ಮಾಡೋದಾಗಿರತ್ತೆ. ಅವರೇನು ಎಲ್ಲದರಲ್ಲೂ ಪರ್ಫೆಕ್ಟ್ ಇರುವುದಿಲ್ಲ, ಆದರೆ ಅವರಿಗೆ ಇವ್ರ ವೀಕ್ನೆಸ್ ಇದು, ಇವ್ರಿಗೆ ಇದು ಬರಲ್ಲ, ನಮಗೆ ಇದು ಬರತ್ತೆ ಅನ್ನೋ ಒಂದು ಅಹಂಕಾರ ಇರತ್ತೆ. ಆದ್ದರಿಂದ ಸ್ವಾಮಿ ವಿವೇಕಾನಂದರು ಮೊದಲೇ ಹೇಳಿದ್ದಾರೆ ಈ ಮಾತು, strength is life, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಅಂತ. ನಾವು ನಾಲ್ಕು ಜನರ ಜೊತೆ ಜೀವನ ಮಾಡಬೇಕಾದ ಕಾರಣದಿಂದ ನಾವು ನಮ್ಮ ಶಕ್ತಿಯನ್ನು ಅಷ್ಟೇ ಅವರಿಗೆ ತೋರಿಸ್ಬೇಕು. ನನಗೆ ಇದು ಬರಲ್ಲ, ನನ್ನ ಕೈಲಿ ಆಗೋದಿಲ್ಲ, ನನ್ನ ಕೈಲಿ ಇದು ಮಾಡೋಕ್ಕಾಗೋದಿಲ್ಲ ಅಂತ ನಮ್ಮ ದೌರ್ಬಲ್ಯವನ್ನು ತೋರಿಸಿದ ತಕ್ಷಣ ಅವರು ನಮ್ಮನ್ನು ತುಳಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ದರಿಂದ ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಅಂತ ಸ್ವಾಮಿ ವಿವೇಕಾನಂದರು ಹೇಳಿರುವ ಮಾತು ಈಗಲೂ ಕೂಡ ಎಲ್ಲರ ಜೀವನದಲ್ಲಿ ನಡೆಯುವಂಥ ಮಾತಾಗಿದೆ. ಆದ್ದರಿಂದ ಈಗಿನ ಯುವಕರಿಗಾಗಿರ್ಬೋದು, ಎಲ್ಲರಿಗೂ ಆಗಿರ್ಬೋದು, ಹೇಳೋದಿಷ್ಟೇ, ನಾವು ನಾಲ್ಕು ಜನರ ಜೊತೆ ಬದುಕೋ ಕಾರಣ ನಮ್ಮ ಶಕ್ತಿಯನ್ನು ಮಾತ್ರ ನಾವು ತೋರಿಸೋದಕ್ಕೆ ಪ್ರಯತ್ನ ಮಾಡಬೇಕು. ನಮ್ಮಲ್ಲಿರೋ ವೀಕ್ನೆಸ್ಸನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ತೋರಿಸ್ಬಾರ್ದು. ಅವರು ನಮ್ಮ ಸ್ನೇಹಿತರಾಗಿರ್ಬೋದು, ನಮ್ಮ ರಕ್ತ ಸಂಬಂಧಿಕರಾಗಿರ್ಬೋದು, ಅಥವಾ ನಾವು ಇಷ್ಟಪಟ್ಟು ಪ್ರೀತಿ ಮಾಡಿದಂಥ ವ್ಯಕ್ತಿನೇ ಆಗಿರ್ಬೋದು, ಅವ್ರ ಹತ್ರ ನಮ್ಮ ವೀಕ್ನೆಸ್ಸನ್ನು ಹೇಳಿದ ತಕ್ಷಣ ಅವರು ನಮ್ಮನ್ನು ತುಳಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ನಮಗೆ ನೋವಾಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಯಾರಿಗೂ ನಿಮ್ಮ ವೀಕ್ನೆಸ್ಸನ್ನು ತೋರಿಸೋದಕ್ಕೆ ಹೋಗಬೇಡಿ, ನಿಮ್ಮಲ್ಲಿರುವ ಶಕ್ತಿಯನ್ನು ಮಾತ್ರ ತೋರಿಸೋದಕ್ಕೆ ಹೋಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಿಮಗೂ ಕೂಡ ಸ್ವಾಮಿ ವಿವೇಕಾನಂದರು ಹೇಳಿರುವ ಅದ್ಭುತವಾದ ಮಾತು strength is life, weakness is death, ಈ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.